Hulikal Nataraj ಪವಾಡ ಭಂಜಕರು ಅಂತಲೇ ಜನಮಾನಸದಲ್ಲಿ ಖ್ಯಾತಿ ಗಳಿಸಿದವರು. ವಿಜ್ಞಾನ ಶಿಕ್ಷಕರಾಗಿ ಜನರಲ್ಲಿ ವೈಜ್ಞಾನಿಕ ಹಾಗೂ ವೈಚಾರಿಕ ಮನೋಭಾವ ಬೆಳೆಸಲು ಶ್ರಮಿಸುತ್ತಿದ್ದಾರೆ. ಮಾಟ ಮಂತ್ರಗಳೆಲ್ಲ ಸುಳ್ಳು, ವೈಜ್ಞಾನಿಕವಾಗಿ ಪ್ರಕೃತಿಗೆ ಅನುಗುಣವಾಗಿ ಏನೆಲ್ಲ ನಡೆಯಬೇಕು ಅದೇ ನಡೆಯೋದು ಅಂತ ಜನರ ಮನಸ್ಸಲ್ಲಿ ಅರಿವು ಮೂಡಿಸುತ್ತಿದ್ದಾರೆ. ಇಂತಹ ಸಾಮಾಜಿಕ ಕಳಕಳಿಯ ಕಾರ್ಯಗಳಿಂದಲೇ ಹುಲಿಕಲ್ ಹೆಸರು ಹೊಸದೊಂದು ಮೈಲುಗಲ್ಲಿಗೆ ಕಾರಣವಾಗಿದೆ. ಅದಕ್ಕೆ ಸಾಕ್ಷಿಯೇ ಹುಲಿಕಲ್ ಅವರಿಗೆ ಒಲಿದು ಬಂದಿರುವ ಅಸಂಖ್ಯಾತ ಪ್ರಶಸ್ತಿ ಪುರಸ್ಕಾರಗಳು. ಹೌದು, ವೈಜ್ಞಾನಿಕ ಚಿಂತಕರಾಗಿರುವ ಹುಲಿಕಲ್ ನಟರಾಜ್ ಅವರಿಗೆ ಸಾಮಾಜಿಕ ಸೇವೆಗೆ ಪ್ರತಿಫಲವಾಗಿ ಸಾವಿರಾರು ಪ್ರಶಸ್ತಿಗಳು ಒಲಿದು ಬಂದಿವೆ. ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಹಾಗೂ ಅಂತಾರಾಷ್ಟ್ರ ಮಟ್ಟದ ಪ್ರಶಸ್ತಿಗಳು ಹುಲಿಕಲ್ ಸಾಧನೆಗೆ ಸಾಕ್ಷಿಯಾಗಿವೆ. ಎರಡ್ ಸಾವಿರದ ಒಂದರಲ್ಲಿ ಕರ್ನಾಟಕ ಸರ್ಕಾರ ರಾಜ್ಯ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ನೀಡಿ ಗೌರವಿಸಿದ್ರೆ, ಎರಡ್ ಸಾವಿರದ ಎರಡರಲ್ಲಿ ರಾಜ್ಯ ಮಟ್ಟದ ಅತ್ಯುತ್ತಮ ವಿಜ್ಞಾನ ಶಿಕ್ಷಕ ಪ್ರಶಸ್ತಿ ನೀಡಿದೆ. ಎರಡ್ ಸಾವಿರದ ಮೂರರಲ್ಲಿ ಕರ್ನಾಟಕದ ಉಜ್ಜಯಿನಿ ಪೀಠದಿಂದ ಶ್ರೀ ಸಿದ್ಧಿವಿದ್ಯಾಭೂಷಣ ಪ್ರಶಸ್ತಿ ಸಿಕ್ಕಿದೆ. ಎರಡ್ ಸಾವಿರದ ಒಂದರಲ್ಲಿ ಪುಟಾಣಿ ಬಳಗವು ವಿಜ್ಞಾನ ಚಿಂತಕ ಪ್ರಶಸ್ತಿ ನೀಡಿ ಗೌರವ ಸಲ್ಲಿಸಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬೆಳಗಾವಿಯ ವಿವೇಕಾನಂದ ಸಂಸ್ಥೆಯು ವೈಚಾರಿಕ ರತ್ನ ಪ್ರಶಸ್ತಿ ನೀಡಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಬೀದರ್ನ ಬಸವ ವಿದ್ಯಾಲಯದಿಂದ ಬಸವಶ್ರೀ ಪ್ರಶಸ್ತಿ ಸಿಕ್ಕಿದೆ. ಅದೇ ವರ್ಷ ತುಮಕೂರು ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ನೀಡಿದೆ. ಎರಡ್ ಸಾವಿರದ ನಾಲ್ಕರಲ್ಲಿ ಭಾರತ ಸರ್ಕಾರದಿಂದ ರಾಷ್ಟ್ರೀಯ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ದೊರೆತಿದೆ. ಇದಿಷ್ಟೇ ಅಲ್ಲ, ಶಿಕ್ಷಣ ಇಲಾಖೆ ಹಾಗೂ ಸಂಘ ಸಂಸ್ಥೆಗಳು ಹಲವಾರು ಪ್ರಶಸ್ತಿಗಳನ್ನ ನೀಡಿ ಗೌರವ ಸಲ್ಲಿಸಿದೆ. ರಾಜ್ಯ, ರಾಷ್ಟ್ರ ಮಾತ್ರವಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಗಳು ಸಹ ಹುಲಿಕಲ್ರನ್ನ ಹುಡುಕಿ ಬಂದಿವೆ. ಎರಡ್ ಸಾವಿರದ ಹದಿನೇಳರಲ್ಲಿ ಕತಾರ್ ಅರಬ್ ದೇಶದಿಂದ ಅಬುಧಾಬಿ ಕನ್ನಡ ರತ್ನ ಪುರಸ್ಕಾರಕ್ಕೆ ಹುಲಿಕಲ್ ಭಾಜನರಾಗಿದ್ದಾರೆ. Melvin Jones International Lions Award Foundation ಎರಡ್ ಸಾವಿರದ ಹದಿನೇಳು ದೊರೆತಿದೆ. ಲಂಡನ್ನ ನಾರ್ತ್ ಹಾರೋ ಬಸವ ಇಂಟರ್ನ್ಯಾಷನಲ್ ಅಸೋಸಿಯೇಷನ್ನಿಂದ ಗೌರವ ಸಿಕ್ಕಿದೆ. ಇದಿಷ್ಟೇ ಅಲ್ಲ, ಹಲವಾರು ಅಂತಾರಾಷ್ಟ್ರೀಯ ಅಸೋಸಿಯೇಷನ್ಗಳು ಗೌರವ ಸನ್ಮಾನ ಮಾಡಿದೆ. ಇದೀಗ ಕರ್ನಾಟಕ ವಿಜ್ಞಾನ ಮತ್ತು ತಂತ್ರಜ್ಞಾನ ಅಕಾಡೆಮಿಯನ್ನ ಪುನರ್ರಚಿಸಲಾಗಿದ್ದು, ಇಪ್ಪತ್ತೊಂದು ಸದಸ್ಯರ ಪೈಕಿ ಹುಲಿಕಲ್ ನಟರಾಜ್ ಅವರಿಗೆ ಸ್ಥಾನ ದೊರೆತಿದೆ. ಹುಲಿಕಲ್ ಅವರ ಸಾಧನೆ ಪರಿಗಣಿಸಿ ರಾಜ್ಯ ಸರ್ಕಾರ ಮತ್ತಷ್ಟು ಸಮಾಜ ಸೇವೆಗೆ ಅವಕಾಶ ನೀಡಿದೆ. ಇದರಿಂದ ವೈಜ್ಞಾನಿಕ ಹಾಗೂ ವೈಚಾರಿಕ ಮನೋಭಾವ ಬೆಳೆಸಲು ಮತ್ತಷ್ಟು ಸಹಕಾರಿಯಾಗಲಿದೆ.